ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಸುಮನ ಒಂದು ದೊಡ್ಡ ನಿರ್ಧಾರ ಮಾಡಿದಾಳೆ. ಅವಳಿಗೆ ಸತ್ಯ ಗೊತ್ತಾಯಿತು. ಸಾಧನ ಹಿಂದೆ ಇರೋ ದೊಡ್ಡವ್ರು ಯಾರು ಅನ್ನೋದು ಆ ಸತ್ಯ ಗೊತ್ತಾಗುತ್ತೆ ತಡ ಅವಳು ತನ್ನ ಹೋಗೋ ದಾರಿನೇ ಬದಲಾಯಿಸ್ತಿದ್ದಾಳೆ. ಹಾಗಾದರೆ ಇಲ್ಲಿ ಸಾಧನ ಹೋಗ್ತಿರೋದು ಎಲ್ಲಿಗೆ? ಈ ಕಡೆ ಸುಮನ ಕಾಲ್ ಮಾಡಿ ಹೇಳಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತೀರ್ಥ ಸುಮನ ಅವ್ರಿಗೆ ನಾನು ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡೋದಿಲ್ಲ. ಇವತ್ತು ನಾನು ಗೆದ್ದಿದ್ದೀನಿ ಅಂದರೆ ಅದಕ್ಕೆ ಕಾರಣ ಸುಮನವರೇ. ಇವತ್ತು ನಾನು ಈ ಸ್ಥಾನದಲ್ಲಿ ನಿಂತು ಎಲ್ಲರ ಮುಂದೆ ಒಳ್ಳೆಯವನಾಗಿದ್ದೀನಿ ಅಂತ ಹೇಳ್ತಿದ್ದಾರೆ ಅಂದರೆ, ನ್ಯಾಯವಂತನಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ಸುಮನವರೇ. ನನ್ನ ಆಲೋಚನೆಗಳೇ ಬೇರೆ ಇತ್ತು, ಆದರೆ ಸುಮನವರಿಂದ ನನ್ನ ಆಲೋಚನೆಗಳು ಬದಲಾಯಿತು. ನನ್ನನ್ನು ಗೆಲ್ಲಿಸೋಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತು. ಅಂಥವ್ರಿಗೆ ಅನ್ಯಾಯ ಮಾಡೋಕ್ಕೆ ನಾನು ಇಷ್ಟಪಡುವುದಿಲ್ಲ. ನನಗೆ ಯಾವುದೇ ರೀತಿ ಮಂತ್ರಿ ಪದವಿನೂ ಬೇಡ. ನಾನು ರಾಜೇಶನ ಸಾವನ್ನು ಮೇಲೆ ನಾನು ಮಂತ್ರಿ ಪದವಿನ ಗಿಟ್ಟಿಸ್ಕೋಬೇಕಾಗಿಲ್ಲ ಅಂತ ಹೇಳಿ ಆ ಆಫರ್ನ ಕೂಡ ತಳ್ಳಾಕಿ ಮನೆಗೆ ಬರ್ತಾನೆ. ಈ ಕಡೆ ಈ ಒಂದು ವಿಷಯ ಸುಮ್ಮನಾಗೆ ಗೊತ್ತಾಗ್ತಿದ್ದಾಗೆ ಅವಳಿಗೆ ಶಾಕ್ ಆಗುತ್ತೆ. Because ಈ ರೀತಿ ಹೇಳಿದ್ರ ಶಂಕರೇಗೌಡರು ಹಾಗಿದ್ರೆ ನಾನು ಕೊಟ್ಟಿರೋ ವೀಡಿಯೋನೇ ತೋರಿಸಿಲ್ವಾ ಅಂತ ಅವಳಿಗೆ ಅನಿಸುತ್ತೆ. ಅದರ ನಡುವೆ ಇಲ್ಲಿ ತೀರ್ಥ ಮತ್ತೊಂದು ಸತ್ಯ ಹೇಳ್ತಾನೆ, ನನಗೆ ಮಂತ್ರಿ ಪದವಿ ಸಿಗೋಕೆ ಕಾರಣ ಸಾಧನ ಅತ್ಕೆ ಅಂತ. ಅದನ್ನು ಕೇಳಿ ಅವಳಿಗೆ ಶಾಕ್ ಆಗುತ್ತೆ. ಶಂಕರೇಗೌಡರು ಸಾಧನ ಅತ್ತಿಗೆಗೆ ದೊಡ್ಡಪ್ಪ ಆಗಬೇಕಂತ, ನಮ್ಮದೇ ರೀತಿ ಫ್ಯಾಮಿಲಿ ಪ್ರಾಬ್ಲಮ್, ಹಾಗಾಗಿ ನಮಗೆ ಅವ್ರ ಬಗ್ಗೆ ವಿಷಯ ಗೊತ್ತಿರಲಿಲ್ಲ. ಸಾಧನ ಅದಕ್ಕೇ ನಮಗೆ ಮಂತ್ರಿ ಪದವಿ ಕೊಡಬೇಕು ಅಂತ ಶಿಫಾರಸ್ ಮಾಡಿರೋದು ಅಂತ ಹೇಳ್ತಾರೆ. ಇದರಿಂದಾಗಿ ಗೊತ್ತಾಗ್ಬಿಡುತ್ತೆ, ಹಾಗಿದ್ರೆ ದೊಡ್ಡೋರು ಅಂತ ಹೇಳಿದ್ದು ವಿಜಯಮ್ಮ ಶಂಕರೇಗೌಡ್ರನ. ಹಾಗಿದ್ರೆ ಶಂಕರೇಗೌಡರು ಈ ವಿಡಿಯೋನ ಖಂಡಿತ ಹಾಳು ಮಾಡ್ತಾರೆ. ಯಾವುದೇ ರೀತಿಲೂ ಕೂಡ ಈ ಒಂದು ವಿಡಿಯೋ ಪ್ರಯೋಜನಕ್ಕೆ ಬರುವುದಿಲ್ಲ. ಹಾಗಾಗಿ ನಾವು ಇದೇ ರೀತಿ ಹೋಗೋ ಬದಲು ಬೇರೆ ದಾರಿಲಿ ಹೋಗಬೇಕಾಗತ್ತೆ. ಈ ರೀತಿಯಾಗಿ ಹೋದರೆ ಖಂಡಿತ ನಾವು ಅನ್ಯಾಯಕ್ಕೆ ಸಾಥ್ ಕೊಡಬೇಕಾಗತ್ತೆ, ನ್ಯಾಯಕ್ಕೆ ನ್ಯಾಯ ಸಿಗೋದಿಲ್ಲ, ಸತ್ಯಕ್ಕೆ ನ್ಯಾಯ ಅನ್ನೋದು ಸಲ್ಲೋದಿಲ್ಲ ಅಂತ ಆಲೋಚನೆ ಮಾಡಿದ ಸುಮ್ಮನೆ ನೀವು ಒಪ್ಕೊಳ್ಳಿ ಸಾಹೇಬ್ರೆ, ನನಗೋಸ್ಕರ ನೀವು ಮಂತ್ರಿ ಪದವಿನ ಬಿಡುವುದು ಬೇಡ, ನನಗೋಸ್ಕರ ಎಷ್ಟೋ ಜನಕ್ಕೆ ಅನ್ಯಾಯ ಆಗುತ್ತೆ, ನಿಮ್ಮಂಥ ಮಂತ್ರಿಗಳು ಸಿಗೋದೇ ಕಷ್ಟ, ಒಳ್ಳೆ ಮಂತ್ರಿಗಳು ಯಾವತ್ತೂ ಕೂಡ ಇರಬೇಕು, ನಿಮ್ಮಿಂದಾಗಿ ಎಷ್ಟೋ ಜನಗಳಿಗೆ ಒಳ್ಳೇದಾಗುತ್ತೆ, ಎಷ್ಟೋ ಜನಗಳು ತಮ್ಮ ತಮ್ಮನ್ನು ಕಳ್ಕೊಂಡಿರುವಂಥ ನೋವಿಗೆ ಒಂದು ನ್ಯಾಯ ಸಿಗುತ್ತೆ, ಎಷ್ಟೋ ಜನ ತಮ್ಮನ್ನು ಕಳ್ಕೊಳ್ಳುವಂತಹ ಒಂದು ಪ್ರಮೇಯನೇ ಬರುವುದಿಲ್ಲ ನಿಮ್ಮಂಥವ್ರು ಮಂತ್ರಿ ಆದರೆ. ನನಗೋಸ್ಕರ ನೀವು ಮಂತ್ರಿ ಪದವಿನ ಆಗೋದನ್ನು ಬಿಡಬೇಡಿ. ನೀವು ಮಂತ್ರಿ ಆದರೆ ನಿಮಗೆ ಅಧಿಕಾರ ಇರುತ್ತೆ, ನೀವು ಕೂಡ ತುಂಬ ಒಳ್ಳೆ ಕೆಲಸ ಮಾಡಬಹುದು, ದಯವಿಟ್ಟು ಇದಕ್ಕೆ ಒಪ್ಕೊಳ್ಳಿ, ನನ್ನಿಂದಾಗಿ ನೀವು ಒಪ್ಕೊಳ್ಳದೆ ಇರಬೇಡಿ ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ ಸುಮ್ಮನವ್ರೆ ಅಂದಾಗ, ಹೌದು ನಾನೇ ಹೇಳ್ತಿದ್ದೀನಿ, ನಾನು ಯಾವುದೇ ರೀತಿಲೂ ಕೂಡ ಪ್ರತಿಭಟನೆ ಮಾಡೋದಿಲ್ಲ, ಯಾವುದೇ ಸ್ಟ್ರೈಕ್ ಕೂಡ ಮಾಡೋದಿಲ್ಲ, ಈ ಒಂದು ವಿಷಯನ ಇಲ್ಲಿಗೆ ಬಿಟ್ಬಿಡ್ತೀನಿ. ದೇವರು ಅನ್ನೋ ನಿಧಾನಲ್ವ, ಅವನು ಎಲ್ಲವನ್ನ ಕೂಡ ನೋಡ್ಕೋತಾನೆ, ದೇವರು ಕೆಟ್ಟವ್ರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಇವತ್ತು ಕಾಶಿಗೆ ಶಿಕ್ಷೆ ಆಗುತ್ತೆ, ನಾಳೆ ಯಾರು ಕಾರಣ ಆದರೂ ಅವ್ರಿಗೂ ಕೂಡ ಪಾಪಿಗಳನ್ನ ದೇವರು ಬಿಡುವುದಿಲ್ಲ, ಅವ್ರಿಗೂ ಕೂಡ ಶಿಕ್ಷೆ ಆಗೇ ಆಗತ್ತೆ. ನಾನು ನನ್ನ ರಾಜೇಶನ್ ಸಾವನ್ನ ದೇವ್ರಿಗೆ ಬಿಡ್ತೀನಿ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ. ನೀವು ಮಂತ್ರಿ ಪದವಿನ ತಿರಸ್ಕರಿಸಬಾರ್ದು, ನೀವು ಅದನ್ನು ಒಪ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಇಂಥ ದೊಡ್ಡ ಮನಸ್ಸು ಅಂತ ಹೇಳಿ ಸುಮನಾ ಮೇಲೆ ಅವನಿಗೆ ಇನ್ನಷ್ಟು ಅಭಿಮಾನ ಪ್ರೀತಿ ಜಾಸ್ತಿ ಆಗುತ್ತೆ. ನಂತರ ಈ ಕಡೆ ಸುಮನಾ ಹತ್ರ ಸಾಧನ ಬಂದಿದ್ದೆ, ನಿನ್ನ ಗಂಡಂಗೆ ಸ್ವಲ್ಪ ಬುದ್ಧಿ ಹೇಳ್ತೀಯ ಅಂತ ಕೇಳ್ತಿದ್ದಾರೆ. ಏನು ಮಂತ್ರಿ ಪದವಿಗೋಸ್ಕರ ಎಷ್ಟೆಲ್ಲ ಒದ್ದಾಡ್ತಿದ್ದ, ಇವತ್ತು ಬರ್ತಿದೆ ಅಂದರೆ ಅದನ್ನು ಅಲ್ಲಿಗೆ ಎಳಿತಿದ್ದಾನೆ, ಸ್ವಲ್ಪ ಬುದ್ಧಿ ಹೇಳು ಮಂತ್ರಿ ಪದವಿನ ತಗೊಳ್ಳೋದಕ್ಕೆ. ಏನು ಇಷ್ಟೆಲ್ಲ ಮಾತಾಡಿದ್ರು ಸುಮ್ಮನಿದೆಯಾ ಯಾಕೆ?
ಏನಾಯಿತು, ಶಾಕ್ ಆಯಿತಾ ಅಂತ ಹೇಳ್ತಿದ್ರೆ, ನಿನ್ನ ಹಿಂದೆ ಇರೋದು ಶಂಕರೇಗೌಡರು ಅಂತ ಗೊತ್ತಿರಲಿಲ್ಲ, ತಪ್ಪು ಮಾಡಿಬಿಟ್ಟೆ ವಿಡಿಯೋನ ಕೈ ಕೊಟ್ಟು ಅಂದಾಗ, ವಿಡಿಯೋ ಕೊಟ್ಟಿದ್ದಾಯ್ತಲ್ಲ, ಇನ್ನೇನಿದೆ ಸಾಕ್ಷಿ ನಿನ್ನ ಹತ್ರ, ಏನಾದರೂ ಮಾಡ್ಕೊಳ್ಳೋಕ್ಕಾಯ್ತಾ? ಏನೂ ಕೂಡ ಆಗಲಿಲ್ವಲ್ಲ. ಇವತ್ತು ನಿನಗೆ ಮತ್ತು ನಿನ್ನ ಗಂಡಂಗೆ ಗೊತ್ತಾಗಿದೆ, ಇನ್ನೂ ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ ಶಂಕರೇಗೌಡರು ನನ್ನ ದೊಡ್ಡಪ್ಪ ಅಂತ ಅಂತ ಹೇಳ್ತಿದ್ದಾಳೆ. ಏನು ಮಾಡ್ಕೊಂಡೆ, ಏನಾದರೂ ಮಾಡ್ಕೊಂಡ್ಯಾ, ನನ್ನನ್ನು ಹಿಡ್ದಾಕಿದ್ಯಾ? ಹಿಡ್ದಾಕೋಕಂತೂ ಖಂಡಿತ ಸಾಧ್ಯ ಇಲ್ಲ, ಇನ್ನು ಮುಂದೆನಾದರೂ ಸರಿಯಾಗಿರು, ಹಿಡ್ದಾಕೋದು ಗಿಡ್ದಾಕೋದು ಅದು ಯಾವುದೂ ಕೂಡ ನಿನ್ನಿಂದ ಆಗೋ ಕೆಲಸ ಅಲ್ಲ ಅಂದಾಗ, ನೋಡು ಇವತ್ತು ನಾನು ಸುಮ್ಮನಿದ್ದೀನಿ ಅಂದ್ರೆ ನಾನು ಸೋತಿದ್ದೀನಿ ಅಂತ ಅಲ್ಲ, ನಾನು ಸೋತಿದ್ದೀನಿ ಅಂತ ಅನ್ಕೋಬೇಕು ಅಂದರೆ ಹಾಗೆ ಅನ್ಕೋ. ನಾನು ಎಲ್ಲವನ್ನ ಕೂಡ ದೇವ್ರಿಗೆ ಬಿಟ್ಟಿದ್ದೀನಿ, ಪಾಪಿಗಳಿಗೆ ಆ ದೇವರೇ ಪಾಪದ ಕೂಡ ತುಂಬಿದಾಗ ಶಿಕ್ಷೆ ಕೊಡ್ತಾನೆ ಅಂತ ಹೇಳ್ತಿದ್ರೆ, ಹೋ ಇಷ್ಟು ದಿನ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಿದ್ದೆ, ಇವತ್ತು ಪಾಪ ದೇವ್ರಿಗೆ ಬಿಟ್ಬಿಡ್ತಿದ್ಯಾ ಅಂತ ಹೇಳಿ ರೇಗಿಸ್ತಾಳೆ. ಖಂಡಿತ ಯಾವುದೇ ಕಾರಣಕ್ಕೂ ನಾನು ಹಿಂದೇಟು ಆಗ್ತೀನಿ ಅಂತ ಎಲ್ಲ ಅನ್ಕೋಬೇಡ, ಏನಾಗುತ್ತೋ ಎಲ್ಲ ಕೂಡ ಒಳ್ಳೇದಕ್ಕೆ ಆಗ್ತಿದೆ ಅಂತ ಅಂದ್ಕೊಂಡು ನಡೆಯೋಳು ನಾನು, ಖಂಡಿತ ನಿನಗೆ ತುಂಬ ದಿನ ಆಯಸ್ಸಿಲ್ಲ ಅಂತ ಹೇಳ್ತಾಳೆ, ಚಾಲೆಂಜ್ ಮಾಡ್ತಾಳೆ. ನಂತರ ಬೆಳ್ ಬೆಳಗ್ಗೆ ಆಗ್ತದಂತೆ ದೇವ್ರ ಮನೇಲಿ ಕೂತು, ದೇವ್ರೇ ನನಗೆ ಏನು ಮಾಡಲಿ, ಇಲ್ಲಿ ನನ್ನ ತಮ್ಮಂಗೆ ನ್ಯಾಯ ಕೊಡಿಸ್ಬೇಕು, ಆದರೆ ದೊಡ್ಡ ದೊಡ್ಡವರೇ ಕೈ ಜೋಡಿಸಿರೋದ್ರಿಂದ ವಿಡಿಯೋ ಕೂಡ ಅವ್ರಿಗೆ ಸಿಕ್ಕಿರೋದ್ರಿಂದ ನನಗೇನೂ ಕೂಡ ಮಾಡ್ಕೊಳಕ್ಕಾಗ್ದಿರೋ ಪರಿಸ್ಥಿತಿಲಿ ಕೂತಿದ್ದೀನಿ. ಇವತ್ತು ಸಾಹೇಬರು ಮಂತ್ರಿ ಆಗಬೇಕು, ಅದು ಅವ್ರ ಕನಸು. ಅವ್ರು ಮಂತ್ರಿ ಆದರೆ ಎಷ್ಟೋ ಜನಕ್ಕೆ ಸಹಾಯ ಆಗುತ್ತೆ, ಜೊತೆಗೆ ಅಧಿಕಾರ ಸಿಗುತ್ತೆ. ಇವತ್ತು ಅಧಿಕಾರದಿಂದ ದರ್ಪದಿಂದ ಮೆರೀತಿರೋರಿಗೆಲ್ಲ ಸಾಹೇಬರು ಅಧಿಕಾರಕ್ಕೆ ಬರ್ತಿದ್ದಾಗ ಅವರು ತಮ್ಮ ಅಧಿಕಾರದಿಂದ ನ್ಯಾಯವಂತರಿಗೆ ನ್ಯಾಯ ಕೊಡಿಸಿ ಕೆಟ್ಟವ್ರಿಗೆ ಬುದ್ಧಿ ಕಲಿಸ್ಬೋದು. ಹಾಗಾಗಬೇಕು ಅಂದರೆ ಈಗ ನಾನು ನನ್ನ ತಮ್ಮನ ಸಾವನ್ನ ಪಕ್ಕಕ್ಕೆ ಇಡಬೇಕಾಗತ್ತೆ. ಅದೇ ಕೆಲಸ ಮಾಡ್ತಿದ್ದೀನಿ, ಒಳ್ಳೇದು ಮಾಡು ದೇವ್ರೆ ಅಂತ ದೇವ್ರ ಹತ್ರ ಬೇಡ್ಕೋತಾರೆ. ನಂತರ ಈ ಕಡೆ ಶಂಕರೇಗೌಡರು ಸಾಧನ ಕಾಲ್ ಮಾಡಿದ್ದಾರೆ. ಸಾಧನ ಕಾಲ್ ಮಾಡಿ ಏನು ತೀರ್ಥ ನಿನಗೆ ನನ್ನ ಮಗಳು ಅಂತ ಕೇಳಿದ್ನ ಅಂದಾಗ, ಇಲ್ಲ ಕೇಳ್ತಾನೆ ಅಂತ ಅಂದ್ಕೊಂಡಿದ್ದೆ, ಆ ವಿಶ್ವನೇ ಅವ್ನು ಮಾತಾಡ್ತಿಲ್ಲ, ಒಮ್ಮೆ ಕೂಡ ಪ್ರಶ್ನೆ ಮಾಡ್ತಿಲ್ಲ, ಜೊತೆಗೆ ನಾನೇ ಕಾರಣ ಅಂತ ಗೊತ್ತಾದರೂ ಕೂಡ ಅವನಿಗೆ ಮಂತ್ರಿ ಪದವಿ ಸಿಗೋದಕ್ಕೆ ಅವನು ಏನೂ ಕೂಡ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಆ ಸುಮನಾ ವಿಡಿಯೋ ನನ್ನ ಹತ್ರ ಇದೆ, ಅವಳು ಖಂಡಿತ ನನಗೆ ವಿಡಿಯೋ ಕೊಟ್ಟಿದ್ದೀನಿ ಅಂತ ಹೇಳಿಲ್ಲ ಅನಿಸುತ್ತೆ, ಹೇಳಿದಿದ್ರೆ ಈ ರೀತಿ ಸುಮ್ಮನೆ ಇರ್ತಿರ್ಲಿಲ್ಲ. ಅವನಂತೂ ಸುಮನಾನ ತುಂಬ ಪ್ರೀತಿ ಮಾಡ್ತಾನೆ ಅನಿಸುತ್ತೆ, ಯಾಕಂದರೆ ನನಗೆ ಎಷ್ಟೊಂದು ಆಫರ್ ಮಾಡಿದೆ, ಎಷ್ಟು ಆಫರ್ ಕೊಟ್ಟರು ಎಲ್ಲವನ್ನ ಕೂಡ ತಳ್ಳ ಹಾಕ್ಬಿಟ್ಟ ಅಂದಾಗ, ಹೌದು ಇತ್ತೀಚೆಗೆ ಅವನಿಗೆ ಅವನ ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ ಆಗಿಬಿಟ್ಟಿದೆ, ಯಾವಾಗಲೂ ಕೂಡ ಸುಮ್ಮನ ಸುಮ್ಮನ ಅಂತ ತಲೆ ಮೇಲೆ ಕೂರಿಸ್ಕೊಂಡಿರ್ತಾನೆ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನನಗೆ ಇನ್ನೂ ಕೂಡ ವಿಶ್ವನೇ ಹೇಳಿಲ್ವಲ್ಲ ಅಂತ ಅನ್ನಿಸ್ತಿದೆ. ಏನೂ ಮಾಡೋಕ್ಕಾಗಲ್ಲ, ನೀನೇನು ಯೋಚನೆ ಮಾಡಬೇಡ ಮಗಳ, ಇವತ್ತು ನನ್ನ ಪಾರ್ಟಿ ಆಫೀಸ್ಗೆ ಬಂದುಬಿಡು ಅಂತ ಹೇಳ್ತಾರೆ ಸಾಧನಾಗೆ. ನಂತರ ಈ ಕಡೆ ಸುಮನ ಮತ್ತೆ ತೀರ್ಥ ಬಳಿ, ದಯವಿಟ್ಟು ಯೋಚನೆ ಮಾಡಬೇಡಿ ಸಾಹೇಬ್ರೆ, ಮಂತ್ರಿ ಪದವಿಗೆ ಹ್ಞೂ ಅನ್ನಿ, ನನ್ನ ಹೆಂಡತಿ ಯಾವುದೇ ಕಾರಣಕ್ಕೂ ಧರಣಿ ಗಿರಣಿ ಕೂತ್ಕೊಳ್ಳಲ್ಲ ಅಂತ ಹೇಳಿ ನಾನು ಏನೂ ಕೂಡ ಮಾಡುವುದಿಲ್ಲ, ನಿಮಗೆ ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ನಿಮ್ಮಂಥವರೇ ಅಧಿಕಾರಕ್ಕೆ ಬರಬೇಕು ಅಂತ ಹೇಳ್ತಾಳೆ. ನಂತರ ಶಂಕರೇಗೌಡರಿಗೆ ಕಾಲ್ ಮಾಡ್ತಾಳೆ ಸುಮ್ಮನೆ. ಕಾಲ್ ಮಾಡಿದ್ದೆ ತಡ ಈ ಕಡೆ ಶಂಕರೇಗೌಡ್ರ ಹತ್ರ ನೀವು ಅಂತ ಗೊತ್ತಿರಲಿಲ್ಲ, ನಿಮ್ಮಂತ ಬಂದು ನಾನು ವಿಡಿಯೋ ಕೊಟ್ಟು ತಪ್ಪು ಮಾಡಿಬಿಟ್ಟೆ. ಆದರೆ ಆ ಸಾಧನ ಬೆನ್ನಿಂದ ಇದ್ದಂಥದ್ದು ನೀವು ದೊಡ್ಡವರು ಅಂತ ನನಗೆ ಗೊತ್ತಾಗಲಿಲ್ಲ. ಆದರೂ ಒಳ್ಳೆಯವರಾಗಿದ್ಕೊಂಡೆ ಎಂಥ ಆಟ ಆಡ್ತಿದ್ದೀರಾ ನೀವು ಅಂತ ಕೇಳ್ತಿದ್ರೆ, ಹೌದು ಇದನ್ನೆಲ್ಲ ಮಾಡಿಸಿದೆ ನಾನು ಮತ್ತು ನನ್ನ ಮಗಳು ಇಬ್ಬರು ಕೂಡ ಸೇರಿಕೊಂಡೆ ಇದನ್ನೆಲ್ಲ ಮಾಡಿದ್ದು. ಜೊತೆಗೆ ನನ್ನ ಮಗಳು ಸಿಕ್ಕಾಕೋತಿದ್ದಾಳೆ ಅಂದರೆ ನಾನು ಸುಮ್ಮನೆ ಇರೋಕ್ಕಾಗತ್ತಾ? ಯಾರು ಜೀವ ಬೇಕಾದರೆ ತೆಗಿತೀನಿ ನನ್ನ ಮಗಳನ್ನ ಕಾಪಾಡೋದಕ್ಕೆ. ನಿನ್ನ ತಮ್ಮನ ಸಾಯಿಸಿದ್ದೆ ನಾನು ಮತ್ತು ನನ್ನ ಮಗಳು ಸೇರಿಕೊಂಡು ಅಂತ ಹೇಳ್ತಿದ್ದಾಗ ಈ ಕಡೆ ಸುಮನಾ ಕೋಪ ಜಾಸ್ತಿ ಆಗ್ತಿದೆ. ಹೌದಾ, ಈಗ ವಿಡಿಯೋ ನನ್ನ ಹತ್ರ ಇದೆಯಲ್ಲ, ಏನು ಮಾಡ್ಕೋತೀಯ ಅಂತ ಕೇಳ್ತಿದ್ರೆ ಏನು ಮಾಡ್ಕೋತೀನ? ಈಗ ನಾನು ಧರಣಿ ಕೂತ್ರೆ ಏನು ಮಾಡ್ತೀರಾ? ಧರಣಿ ಕೊಡ್ತೀನಿ, ನನ್ನ ತಮ್ಮನ ನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು ಸಾವಿಗೆ ಅಂತ ಕೇಳ್ತೀನಿ. ಅದಕ್ಕೆ ನೀವೇ ಕಾರಣಕರ್ತರು ಅಂತ ಕೂಡ ಹೇಳ್ತೀನಿ, ನಡೆದಿದ್ದೆಲ್ಲ ಕೂಡ ತಿಳಿಸ್ತೀನಿ, ಏನು ಮಾಡ್ತೀರಾ ಅಂತ ಹೇಳಿ ಬೆಚ್ಚಿ ಬೆರಗಾಗಿಸ್ತಿದ್ದಾಳೆ ಸುಮನ. ಆದರೆ ಸುಮನ ಯಾವುದೇ ರೀತಿಲೂ ಆ ರೀತಿ ನಡ್ಕೊಳ್ಳೋದಿಲ್ಲ ಅಂತ ಹೇಳಿ ತೀರ್ಥಾಗೆ ಮಾತು ಕೊಟ್ಟು ಈ ಕಡೆ ಶಂಕರೇಗೌಡ್ರ ಹತ್ರ ಆ ಥರ ಮಾತಾಡ್ತಿದ್ದಾಳೆ ಅಂದ್ರೆ ಅದರಿಂದ ಬೇರೆ ಏನೋ ಇಂಟೆನ್ಷನ್ ಅದ. ಜೊತೆಗೆ ಚಾಲೆಂಜ್ ಹಾಕಿ ನಿಮ್ಮ ಮತ್ತು ಸಾಧನಾನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನಿಮ್ಮಿಬ್ಬರನ್ನ ರೆಡ್ ಹ್ಯಾಂಡಾಗಿ ಹಿಡಿದು ಹಾಕೇ ಹಾಕ್ತೀನಿ, ಖಂಡಿತ ನನ್ನ ತಮ್ಮ ನ್ಯಾಯ ಕೊಡಿಸೇ ಕೊಡಿಸ್ತೀನಿ. ಇವತ್ತು ತಾತ್ಕಾಲಿಕವಾಗಿ ನೀವು ಗೆದ್ದಿರಬಹುದಷ್ಟೇ, ಆದರೆ ಸುಳ್ಳಿಗೆ ತುಂಬ ದಿನ ಆಯಸ್ಸಿಲ್ಲ, ಸತ್ಯಕ್ಕೆ ಯಾವತ್ತಿದ್ರೂ ಜಯ ಅನ್ನೋದು ಸತ್ಯ, ಸಲ್ಲೆ ಸಲ್ಲತ್ತೆ, ಸಲ್ಲೇ ಬೇಕು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸಾಧನ ದೊಡ್ಡಪ್ಪನ ಆಫೀಸ್ಗೆ ಹೋಗಿದ್ದಾಳೆ. ದೊಡ್ಡಪ್ಪಂಗಂತೂ ತನ್ನ ಮಗಳನ್ನು ನೋಡಿ ತುಂಬ ಖುಷಿ ಆಗ್ತದೆ. ಹತ್ತು ವರ್ಷದಿಂದ ತನ್ನ ತಮ್ಮನ ಮಗಳ ಜೊತೆ ಮಾತಾಡಿಸ್ದೆ ತುಂಬ ನೋವಲ್ಲಿದ್ದರು. ಯಾವಾಗ ನನ್ನ ಮಗಳು ದೊಡ್ಡಪ್ಪ ಅಂತ ಕರೀತಾಳೆ ಅಂತ ಕಾಯ್ತಾ ಇದ್ರು. ಈಗ ದೊಡ್ಡಪ್ಪ ಅಂದದ್ದ ಈ ಕಡೆ ಸಾಧನ ಬಗ್ಗೆ ಇರೋ ಪ್ರೀತಿ ಮತ್ತಷ್ಟು ಜಾಸ್ತಿ ಆಗ್ಬಿಟ್ಟಿದೆ. ಈ ಕಡೆ ಸಾಧನಾನ ಗ್ರೇಟ್ ಮಾಡಬೇಕು ಅಂತ ತೀರ್ಥನ ಮುಂದೆ ಸಾಧನಾನ ಹೊಗಳಿದ್ದು ಹೊಗಳಿದ್ದು, ಆದರೂ ಕೂಡ ತೀರ್ಥಗೆ ಅದಕ್ಕೆ ಶಂಕರೇಗೌಡರು ಮಗಳು ಅಂತ ಗೊತ್ತಾದರೂ, ಅವರೇ ತನಗೆ ಮಂತ್ರಿಗಿರಿ ಕೊಡಿಸಿದ್ದು ಅಂತ ಗೊತ್ತಾದರೂ, ಈ ಒಂದು ಮಂತ್ರಿಗಿರಿ ಆಗಬೇಕು ಅಂದರೆ ಗೆಲ್ಲಬೇಕಾಗಿತ್ತು. ಆ ಗೆಲುವಿಗೆ ಕಾರಣ ಸುಮನ, ಸುಮನಾನೇ ಗ್ರೇಟ್ ಅಂತ ಹೇಳ್ತಿದ್ದಾನೆ. ಇದು ಯಾವುದನ್ನ ಕೂಡ ಸಹಿಸೋಕ್ಕಾಗ್ತಿಲ್ಲ ಸಾಧನಾಗೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.